ವಿನಾ ವೆಂಕಟೇಶಂ ನ ನನಾಥೋ ನನಾಥಃ ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ. ಯಾರು venkateswara ಸ್ವಾಮಿಯನ್ನ ಸದಾ ಸ್ಮರಿಸುತ್ತಾ ಇರ್ತಾರೋ ಅವರಿಗೆ ಸಕಲ ಕಷ್ಟಗಳು ನಿವಾರಣೆಯಾಗಿ ಸಂಪೂರ್ಣ ಕಲಿಯುಗ ಪ್ರತ್ಯಕ್ಷ ದೈವರಾದ ವೆಂಕಟರಮಣನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಹೀಗೆ ಹರೇ ವೆಂಕಟೇಶ ಪ್ರಸೀದ ಪ್ರಸೀದ ಪ್ರಿಯಂ ವೆಂಕಟೇಶಂ ಪ್ರಯಚ್ಛ ಪ್ರಯಚ್ಛ ಎಂದಿದ್ದಾರೆ ವೆಂಕಟೇಶ್ವರನ ಸ್ತೋತ್ರ ನಾಮಾವಳಿಯಲ್ಲಿ. ಪ್ರತಿನಿತ್ಯ venkateswara ಸ್ವಾಮಿಯನ್ನ ನಾವು ಪೂಜಿಸಿಕೊಳ್ಳಲೇಬೇಕು. ಇನ್ನು ಏಳುಗಿರಿಯ ಒಡೆಯನಾದ ಶ್ರೀ ವೆಂಕಟೇಶ್ವರನು ಕಲಿಯುಗದಲ್ಲಿ ಕೋರಿದ ಕೋರಿಕೆಗಳನ್ನು ತೀರಿಸುವ ಕಲ್ಪವೃಕ್ಷ. ಸತಿ ಸಮೇತನಾಗಿ ವಕ್ಷಸ್ಥಳದಲ್ಲಿ ಲಕ್ಷ್ಮೀ ಸಮೇತನಾಗಿ ನೆಲೆ ನಿಂತಿರುವ ಏಳುಗಿರಿಯ ಬೆಟ್ಟದೊಡೆಯ ತಿರುಪತಿ ತಿಮ್ಮಪ್ಪನನ್ನ ಪ್ರತಿನಿತ್ಯ ಪೂಜಿಸಿಕೊಂಡು, ಮುಖ್ಯವಾಗಿ ಶನಿವಾರದಂತೂ ವಿಶೇಷವಾಗಿ ಪೂಜೆ ಮಾಡಿಕೊಂಡ್ರೆ ಅನಂತ ಫಲಗಳು ಒದಗಿ ಬರುತ್ತವೆ. ಪ್ರತಿಯೊಬ್ಬನ ಮನುಷ್ಯನ ಜೀವನದಲ್ಲಿ ಶನಿಯ ಪ್ರಭಾವ ಇದ್ದೇ ಇರುತ್ತದೆ. ಶನಿಯ ಪ್ರಭಾವ ಇತ್ತು ಅಂದ್ರೆ ಯಾವ ಕೆಲಸಗಳು ಕೂಡ ಕೈಗೂಡೋದಿಲ್ಲ. ಅನೇಕಾನೇಕ ಸಮಸ್ಯೆಗಳು ಬಂದು ಒದಗುತ್ತಲೇ ಇರುತ್ತವೆ. ಆಗ ಈ ದೋಷಗಳು ತೊಲಗಬೇಕಾದ್ರೆ ನಮಗೆ ಗತಿ ಶ್ರೀ ವೆಂಕಟೇಶ್ವರನೇ. ಶ್ರೀ venkateswara ಸ್ವಾಮಿಯನ್ನ ಪೂಜೆ ಮಾಡಿಕೊಂಡ್ರೆ ಸಾಕು, ಶನಿ ದೋಷಗಳು ಹತ್ತಿರ ಸುಳಿಯುವುದಿಲ್ಲ. ಶನಿವಾರ ಸೂರ್ಯೋದಯದಲ್ಲಿ ಎದ್ದು ಮನೆಯನ್ನ ಶುಚಿಗೊಳಿಸಿಕೊಂಡು ದೇವರ ಕೋಣೆಯನ್ನ ಶುಭ್ರ ಮಾಡಿಕೊಂಡು venkateswara ಸ್ವಾಮಿಯ ಚಿತ್ರಪಟವನ್ನ ಸ್ಥಾಪಿಸಿ, ಹಾಗೆಯೇ ಎಡಗಡೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಸಮೇತವಾಗಿರುವಂತಹ ಫೋಟೋವನ್ನ ಇಟ್ಟುಕೊಂಡು ಪೂಜೆ ಮಾಡಿಕೊಳ್ಳಬೇಕು. ಸುಗಂಧ ದ್ರವ್ಯಾದಿಗಳಿಂದ, ಷೋಡಶೋಪಚಾರ ಪೂಜೆಗಳಿಂದ, ಫಲ ಪುಷ್ಪಗಳಿಂದ ಆ ಸ್ವಾಮಿಯನ್ನ ಪೂಜಿಸಿಕೊಂಡು ನಾವು ದೀಪ ಧೂಪ ನೈವೇದ್ಯದಿಂದ ಆರಾಧಿಸಿಕೊಳ್ಳಬೇಕು. ಹೀಗೆ ಪೂಜೆ ಮಾಡಿಕೊಂಡ ಮೇಲೆ ಆ ತಿರುಪತಿಯ ತಿಮ್ಮಪ್ಪನಿಗೆ ಅಕ್ಕಿ ಹಿಟ್ಟಿನಿಂದ ಈ ಬಗೆಯ ಹಣತೆಯನ್ನ ಮಾಡಿ ದೀಪವನ್ನ ಮುಡಿಸೋದ್ರಿಂದ ಅನಂತ ಫಲ ಪ್ರಾಪ್ತಿಯಾಗುತ್ತದೆ. ಅಕ್ಕಿ ಹಿಟ್ಟು, ಬೆಲ್ಲ, ಬಾಳೆಹಣ್ಣು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಒಂದು ಸ್ವಲ್ಪ ಹಾಲು ಹಾಕಿ ಆ ಹಿಟ್ಟನ್ನ ಚೆನ್ನಾಗಿ ಬೆರೆಸಿ ಕಲಸಿ ಹಣತೆಯ ಆಕಾರದಲ್ಲಿ ಮಾಡಿಕೊಂಡು ಅದರಲ್ಲಿ ತುಪ್ಪ ಹಾಕಿ 7 ಬತ್ತಿಗಳನ್ನ ಇಟ್ಟು ದೀಪವನ್ನ ಚಿತ್ರಪಟದ ಮುಂದೆ ಮುಡಿಸಿ ನಮ್ಮ ಕೋರಿಕೆಯನ್ನ ಸಂಕಲ್ಪ ರೂಪೇಣ ಪ್ರಾರ್ಥಿಸಿಕೊಳ್ಳಬೇಕು. ಹೀಗೆ ಅಕ್ಕಿ ಹಿಟ್ಟಿನಿಂದ ಮಾಡಿದ ಹಣತೆಯನ್ನ ಆ ಸ್ವಾಮಿಗೆ ಬೆಳಗೋದ್ರಿಂದ ನಮ್ಮ ಪೂಜೆ ಸಿದ್ಧಿಸುತ್ತದೆ. ಹೀಗೆ ಪೂಜೆ ಮಾಡಿಕೊಳ್ಳುವಾಗ venkateswara ಸ್ತೋತ್ರ ನಾಮಾವಳಿಗಳನ್ನ ತಪ್ಪದೆ ಪಠಿಸಿಕೊಳ್ಳಬೇಕು. ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನ ಪಡೆದುಕೊಳ್ಳಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಕೋರಿಕೆಗಳೆಲ್ಲ ಈಡೇರಿ ಅನಂತ ಫಲ ಪ್ರಾಪ್ತಿಯಾಗುತ್ತದೆ. ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳು ನಮ್ಮದಾಗುತ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.